ನೋಡಿ ಫ್ರೆಂಡ್ಸ್, ಇವತ್ತು ಸುಮ್ಮನೆ ಇರಲಾರ್ದೆ ಏನೋ ಮಾಡೋಕ್ಕೋಗಿ ಏನೋ ಆಗಿದೆ
ಸುಮ್ಮನೆ ಇರ್ಲಾರ್ದೆ ಇರ್ಬೇ ಬಿಟ್ಕೊಂತಾರೆ ಅಂತಾರಲ್ಲ.
ಅಂತಾರಲ್ವ, ಆ ರೀತಿ ಆಗಿದೆ ಇವತ್ತು ನಮ್ಮ ಮನೆ ಪರಿಸ್ಥಿತಿ. ಯಾಕೆ ಅಂತಂದರೆ ಇದು
ಮಗಳಿಗೆ ಕೆಲಸ ಹಚ್ಬೇಕಂತ ಹೇಳಿ ತಗದ್ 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 ತಗದ್
ಈ ಭಾರಿ ಕೆಲಸ ಮಾಡ್ತಾಳ ಮಗಳು.
ರಾಟಿನ ಏನ್ ಗಡಗಡ ತೆಗಿ ನೋಡ ಮತ್ತೆ.
ಆಮೇಲೆ ಇದು ಫಸ್ಟೆಲ್ಲ ಹಿಂಗಿತ್ತಲ್ವ, ಅದಕ್ಕೆ ಬೆಡ್ರೂಮ್ ಸ್ವಲ್ಪ ಚೇಂಜ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಈ ರೀತಿ ಮಾಡೀನಿ.
ನಾನು ನಿನ್ನೆ ಕೇಳೇ ಇಲ್ಲಲ್ಲವ ನಿರ್ಮಲವ ಅಂತ ಅನ್ಬೇಕ ಅದ್ರಂಗೆ.
ನೋಡಿ ಫ್ರೆಂಡ್ಸ್, ಇವಳು ನನಗೆ ವಾದಿ ಮಾಡ್ತಾಳೆ ನನ್ನ ಮಗಳು.
ನಿನ್ ಮಗಳದೇನ್ ಬಿಡವ ಅಂತ ಅನ್ಬೇಕು ಅವ್ರು.
ನಮ್ಮ ಮನೆ ಪೇಂಟ್ ಆಗಿಂದೆ ನಾನು ವೀಡಿಯೋ ಮಾಡಿಲ್ಲ, ನೆಕ್ಸ್ಟ್ ಯಾವಾಗಾದರೂ ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ಈಗಿದೆ ನೋಡಿ ಮಂಚ ಈಗಿತ್ತಲ್ವ, ಈಗ ಚೇಂಜ್ ಮಾಡಿದ್ದೀನಿ ಸ್ವಲ್ಪ. ಯಾಕೆಂದರೆ ಇದು ಬೀರು ಬಟ್ಟೆ ತೆಗೆಯೋದಕ್ಕೆ ಜಾಗ ಸಾಕಾಗ್ತಾ ಇರಲಿಲ್ಲ, ಅದಕ್ಕೆ ಚೇಂಜ್ ಮಾಡಿದ್ದೀನಿ. ಗೊತ್ತಿಲ್ಲ ಯಾವಾಗ ಮತ್ತೆ ಚೇಂಜ್ ಮಾಡ್ತೀನಿ ಅಂತ. ಸದ್ಯಕ್ಕೆ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ನಾನು ವಿಡಿಯೋ ಮಾಡ್ಬೇಡ.
ಮಾಡೋದಿಲ್ಲ ತಗ, ಈ ಮನೆ ವರ್ಷ ಅಂತಂತ ಹೇಳಿದ್ರೆ
ವಿಡಿಯೋ ಮಾಡ್ಬೇಡ, ನೀ ತರಿಸ್ಮೆ ಕ್ಯಾಮ್ರನ.
ಏ ಮಕ್ಕ ಮಾಡಿಲ್ಲ,
ಮಕನ ಆಗ್ಲಿ ಬಾಡಿನಾರ ಆಗ್ಲಿ ಏ ತೆಗಿಮೆ ಕಾಲ ಕಮ್ಮಗದ.
ಕಾಲು ಒಂದೇ ಕಾಣಿಸ್ತಾ ನೋಡಿ. ನೋಡಿ ಇಲ್ಲೊಂದು ರಾಟಿ ಇಟ್ಟಿದ್ದೀನಿ ನೋಡಿ ಸ್ನೇಹಿತರೆ. ಇದು ಜಿಗ್ಜಾಗ್ ಮಿಷನು ಎಲ್ಲ ಕ್ಲೀನ್ ಮಾಡೋಕ್ಕಂತ ಅಂದ್ಕೊಂಡು ನೋಡಿ ಜಾಗ ಎಷ್ಟು ಸಾಲ್ತಾ ಇಲ್ಲ ನಮ್ಮ ಮನೇಲಿ. ಹಾಗಾಗಿ ನೋಡಿ ಮಂಚ ಬಂದ್ಬಿಟ್ಟು ಈ ರೀತಿ ಹಾಕಿದ್ದೀನಿ, ಗೊತ್ತಿಲ್ಲ ಇದನ್ನು ಯಾವಾಗ ಚೇಂಜ್ ಮಾಡ್ತೀನಿ ಅಂತ.
ಯವ್ವ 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 ಯವ್ವ. ಅದೆಲ್ಲ ಮಾಡ್ಕೊಂಡಿದ್ರು ರಮೇಶ್.
ನೋಡಿ ಈ ರೀತಿ ಆಗಿದೆ. ಟೇಬಲ್ ತೆಗಿಬೇಕಾಯ್ತಾನೆ ಸುಮ್ಮನೆ ಅಲ್ಲನೇ ಸಂಗೀತ. ಇಲ್ಲ, ಫಸ್ಟ್ ಗೋಡೆಗಾಕ TV ತಗೊಂಬರ್ತೀವಿ, ಆಮೇಲೆ ಚೇಂಜ್ ಮಾಡ್ತೀವಿ ಮತ್ತೆ. ನೋಡಿ ಜೋಳ ಇಟ್ಟಿದ್ದೀನಿ ಅಲ್ಲಿ, ಕ್ಲೀನ್ ಮಾಡಬೇಕು. ಅದಾದಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ ಬೆಳಗ್ಗೆ. ಎಲ್ಲ ಕ್ಲೀನ್ ಆದಮೇಲೆ ಒಂದು ಸಲ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಅದಿಷ್ಟ ಆದ ನಂತರ ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡೋದಿತ್ತು, ಅದಕ್ಕೆ ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇದು ಥ್ರೆಡ್ ಇಲ್ದಲೇ ಪೈಪಿಂಗ್ ಮಾಡೋವಂಥ ವಿಧಾನ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಹಾಗೆ ತುಂಬ ಈಸಿಯಾಗಿ ಕೂಡ ಮಾಡ್ಬೋದು. ಯಾಕೆಂದರೆ ಈಗ ಪೈಪಿಂಗ್ ಥ್ರೆಡ್ ಇಲ್ದಲೇ ಪೈಪಿಂಗ್ ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ಈ ರೀತಿ ಎಲ್ಲ ಕಟ್ ಮಾಡ್ಕೊಂಬಿಡ್ಬೇಕು. ನಾನು ಕ್ರಾಸ್ ಕಟ್ಟಿಂಗ್ ಮಾಡಿಕೊಂಡು ಪೈಪಿಂಗ್ ಮಾಡ್ತಾ ಇರೋಂಥದ್ದು. ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ಯಾವ ರೀತಿ ಕಟ್ಟಿಂಗ್ ಮಾಡಿ ಮತ್ತು ಅದನ್ನು ಪೈಪಿಂಗ್ ಪೀಸಸ್ ಯಾವ ರೀತಿ ಮಾಡ್ಕೋಬೇಕಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವಾಗ ಸದ್ಯಕ್ಕೆ ನಾನು ಇವಾಗ ಇದನ್ನು ಈ ರೀತಿ ಎಲ್ಲ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಬಟ್ಟೆ ಎಕ್ಸ್ಟ್ರಾ ಇರುತ್ತಲ್ವ ಅದನ್ನೆಲ್ಲ ಕಟ್ಟಿಂಗ್ ಮಾಡಿಕೊಂಡು ಪೈಪಿಂಗ್ ಮಾಡುವಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ ಇದು. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದಾದಮೇಲೆ ನೋಡಿ ಈ ರೀತಿ ತುಂಬ ನೀಟಾಗಿ ಬರುತ್ತೆ. ಒಳಗಡೆ ಏನು ಕ್ಲಾತ್ ಇರುತ್ತಲ್ವ ನಾವು ಕಟ್ಟಿಂಗ್ ಮಾಡಿರೋಂಥದ್ದು, ಆ ಬಟ್ಟೆನ ಈ ಕಡೆ ಪೈಪಿಂಗ್ ಈ ಕಡೆ ಸ್ವಲ್ಪ ಈ ಕಡೆ ಫೋಲ್ಡ್ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಪೈಪಿಂಗು. ತುಂಬ ಥ್ರೆಡ್ ಇಲ್ದಲೇ ತುಂಬ ಈಸಿಯಾಗಿ ಕೂಡ ಮಾಡ್ಬೋದು ಅನ್ನೋದಕ್ಕೋಸ್ಕರ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ನಾನು. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಮೊನ್ನೆ ನಾನು ಎಂಬ್ರಾಯ್ಡ್ರಿ ವೀಡಿಯೋ ಹಾಕಿದ್ನಲ್ವ, ಅದನ್ನು ಮತ್ತೆ ಶೇರ್ ಮಾಡ್ತೀನಿ ಬೇರೆ ಡಿಸೈನಲ್ಲಿ. ನೋಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಇದೇ ರೀತಿ. ಅದಾದಮೇಲೆ ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಇದು ಪೈಪಿಂಗ್, ತುಂಬಾ ಈಸಿಯಾಗಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಕೆಲವೊಂದು ಟಿಪ್ಸ್ಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಾನು ವೀಡಿಯೋ ಫಾಸ್ಟಾಗಿ ಕೂಡ ಇಟ್ಟಿಲ್ಲ, ಸ್ವಲ್ಪ ಲೆಂತ್ ಸ್ಲೋ ಆಗಿದ್ದರೆ ನೀಟಾಗಿ ನೋಡ್ಕೋಬೋದು ಅಂತ. ನೋಡಿ ನಾನು ಯಾವ ರೀತಿ ಮಡಚ್ತಾ ಇದ್ದೀನಿ, ಈ ರೀತಿ ಒಂದು ಮಡಚಿ ಪೈಪಿಂಗ್ ಅಂತೂ ತುಂಬಾ ನೀಟಾಗಿ ಬರುತ್ತೆ. ಹಾಗಾಗಿ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಕಮೆಂಟಲ್ಲಿ ತಿಳಿಸಿ. ಮತ್ತು ಆ ಥ್ರೆಡ್ ಪೈಪಿಂಗ್ ಕೂಡ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಾನು ಇವತ್ತು ಹಾಗೆಯೇ ಬ್ಲೌಸ್ ಹೊಲಿತಾ ಇದ್ನಲ್ವ, ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇರಲಿ ಅಂತ ಅಂದ್ಕೊಂಡು. ಈಗ ವೀಡಿಯೋ ಮಾಡೋರಿದ್ದರೆ ತುಂಬ ಈಸಿ ಆಗುತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ಎಲ್ಲ ನಾವೇ ಮಾಡಿಕೊಂಡು ನಾವೇ ಇದು ಮಾಡೋದು ಅಂತಂದರೆ ಸ್ವಲ್ಪ ಕಷ್ಟ ಆಗತ್ತೆ. ಹಾಗಾಗಿ ಈ ರೀತಿ ಒಂದು ತುಂಬಾ ಈಸಿಯಾಗಿ ಮೆಥಡಲ್ಲಿ ಮಾಡಿಕೊಂಡು ತುಂಬ ಈಸಿಯಾಗಿ ಕೂಡ ಕಲಿಬೋದು. ನನ್ನ ಚಾನಲನ್ನು ಫಾಲೋ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ ಇರೋವಂಥ ವೀಡಿಯೋಸ್ನ ಹಾಕ್ತೀನಿ ನೆಕ್ಸ್ಟು. ನನಗೆ ಗೊತ್ತಿಲ್ಲ ನನಗೆ ಯಾಕೆ ಅಂತಂದರೆ ತುಂಬ ಸಲ ನಾನು ಯೂಟ್ಯೂಬ್ ಮಾಡ್ತೀನಿ ಮತ್ತು ಸ್ಟಾಪ್ ಮಾಡಿಬಿಡ್ತೀನಿ. ಅದು ಏನು ರೀಸನ್ ಏನು ಅಂತ ಏನೂ ಗೊತ್ತಾಗ್ತಾಯಿಲ್ಲ. ಸೊ ನೀವು ಯಾರಾದರೂ ಇದೇ ರೀತಿ ಮಾಡಿದರೆ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಯಾಕಂತಂದರೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಸಕ್ಸಸ್ ಸಿಗ್ತಾ ಇಲ್ಲ, ಅದು ತುಂಬಾ ಬೇಜಾರಾಗ್ತಾಯಿದೆ ನನಗೆ. ಎಷ್ಟೆಲ್ಲ ಅಮೌಂಟ್ ಕೂಡ ವೇಸ್ಟ್ ಮಾಡಿದ್ದೀನಿ ನಾನು ಇದಕ್ಕೋಸ್ಕರ. ಆದರೂ ನನಗೆ ಇನ್ನೂ ಯಾಕೆ ಈ ರೀತಿ ಒಂದು ಸಕ್ಸಸ್ ಸಿಗ್ತಾ ಇಲ್ಲ ಅನ್ನೋದು ತುಂಬಾ ಬೇಜಾರಿದೆ. ಹಾಗಾಗಿ ನಾನು ಮಾಡೋದು ಆ ಥರ ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಒಂದು ಮೆಥಡಲ್ಲಿ ಮಾಡ್ತಾ ಬನ್ನಿ, ನೀವು ಕೂಡ ತುಂಬ ಈಸಿಯಾಗಿ ಕೂಡ ಕಲಿಬೋದು. ಆರಾಮಾಗಿ ಬ್ಲೌಸನ್ನು ಸ್ಟಿಚ್ ಮಾಡಿ ಆರಾಮ್ಸೆ ಕಲಿಬೋದು ನೋಡಿ ಸ್ನೇಹಿತರೆ. ಈ ರೀತಿ ಲಾಸ್ಟಲ್ಲಿ ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಂಬಿಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ಪೈಪಿಂಗ್ ಮಾತ್ರ ತುಂಬಾ ನೀಟಾಗಿತ್ತು, ತುಂಬ ಸಣ್ಣದಾಗಿರುತ್ತೆ. ನಾವೇನು ಥ್ರೆಡ್ ಪೈಪಿಂಗ್ ಮಾಡಿರ್ತೀವಲ್ವ ಅದೇ ರೀತಿಯೇ ಇರುತ್ತೆ ಇದು ಕೂಡ, ಸ್ವಲ್ಪನೂ ಚೇಂಜಸ್ ಆಗಲ್ಲ. ಹಾಗಾಗಿ ನೋಡಿ, ನಾನು ಅದೇ ನಿಧಾನಕ್ಕೇ ಹೊಲಿತಾ ಇದ್ದೆ, ಹಾಗೆ ವಿಡಿಯೋ ನಿಧಾನಕ್ಕೆ ಇರಲಿ ಅಂತ ಅಂದ್ಕೊಂಡು ಶೇರ್ ಮಾಡ್ತಾ ಇರೋವಂಥದ್ದು. ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಇಷ್ಟು ಇದಾದ ನಂತರ ನಾನು ಮತ್ತೆ ಬೇರೆ ತುಂಬ ಬ್ಲೌಸ್ ಇದೆ, ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಇದೊಂದು ತೋರಿಸೋಣ ಸದ್ಯಕ್ಕೆ ಅಂದ್ಕೊಂಡು ಥ್ರೆಡ್ ಕಟ್ಟಾಯ್ತಲ್ಲಿ ಲಾಸ್ಟಲ್ಲಿ ಈ ರೀತಿ ಒಂದು ರಫ್ ಹಾಕಿ, ಯಾಕೆಂದರೆ ಬಿಚ್ಚೋದಿಲ್ಲ ಅಂತ ಅನ್ನೋದಕ್ಕೋಸ್ಕರ. ನೋಡಿ ನೋಡಿ ನೀವೇ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಥ್ರೆಡ್ ಇಲ್ದಲೇ ತುಂಬ ಚೆನ್ನಾಗಿ ಬಂದಿದೆ ಪೈಪಿಂಗ್ ಅನ್ನೋದಕ್ಕೆ ಇದು ಒಂದು ರೀಸನ್, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಇದು ಕ್ರಾಸ್ ಕಟಿಂಗ್ ಯಾವ ಕಟಿಂಗ್ ಮಾಡಿಕೊಂಡು ಪೈಪಿಂಗ್ ಮಾಡೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾವ ರೀತಿ ಪೈಪಿಂಗಿಗೆ ಕಟಿಂಗ್ ಮಾಡೋದು, ಪೀಸಸ್ ಯಾವ ರೀತಿ ಜಾಯಿಂಟ್ ಮಾಡ್ಕೋಬೇಕಂತ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಈಗ ಕಂಪ್ಲೀಟಾಗಿ ಬ್ಲೌಸ್ ಎಲ್ಲ ಮುಗಿದ ನಂತರ ಕೂಡ ವೀಡಿಯೋ ಶೇರ್ ಮಾಡ್ತಾ ಹೋಗ್ತೀನಿ ನಿಮ್ಮ ಜೊತೆನೂ ಕೂಡ. ತುಂಬ ಬಟ್ಟೆ ಇದೆ ಹೊಲಿಯೋದು, ಆದರೆ ನಾನು ವೀಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಇದು ಆಗತ್ತೆ, ಪ್ರಾಬ್ಲಮ್ ಇದೆ. ಹಾಗಾಗಿ ನಾನು ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿರೋಂಥದ್ದನ್ನ ಹಾಗೆ ಶೇರ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ಬಂದು ಹಿಂದೆಗಡೆ ಒಂದು ಕಚ್ಚು ಹಾಕ್ಕೊಳ್ತಾ ಇದ್ದೀನಿ ಪಟ್ಟಿ ಮಾಡೋದಕ್ಕೆ. ಇಷ್ಟೇ ಚಿಕ್ಕದಾಗೆ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಬಟ್ಟೆ ಕಡಿಮೆ ಇತ್ತು, ಇದು ನನ್ನ ಹತ್ರನೇ ತೊಗೊಂಡಿರೋಂಥ ಬ್ಲೌಸ್ ಪೀಸಸ್ಸು, ಬಟ್ಟೆ ಕಡಿಮೆ ಇತ್ತು. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ಹಾಗೆ ನೆಕ್ಸ್ಟು ನನ್ನ ಮಗನ ಬರ್ತಡೇ ಇತ್ತು, ಅದು ಒಂದು ಕ್ಲಿಪ್ಪಿಂಗ್ ಇದೆ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲಾಗೇ ಮಾಡಿದ್ದು, ಮನೇಲೇನು ಮಾಡಬೇಕಂತ ಅಂದ್ಕೊಂಡಿರಲಿಲ್ಲ ನಾವು, ಆದರೂ ನಮ್ಮ ವಿಕಾಸನ ಫ್ರೆಂಡ್ಸ್ ಎಲ್ಲ ಮಾಡ್ತಾರೆ ಅಂತ ಅಂದ್ಕೊಂಡು ಬಿಟ್ಟಿದ್ವಿ ನಾವು. ಅದಾದಮೇಲೆ ನೋಡಿ, ಒಂದು ಸ್ಯಾರಿ ಕುಚ್ಚು. ಇದು ಏನಪ್ಪ ಅಂತಂದರೆ ಚಿಕ್ಕ ಚಿಕ್ಕದಾಗಿ ಹಾಕಿದರೆ ಚೆನ್ನಾಗಿರ್ತಿತ್ತು, ಆದರೆ ಏನಂತಂದರೆ ಹಳ್ಳಿ ಜನ ಹೇಗೆ ಅಂತಂದರೆ ಸ್ವಲ್ಪ ದೊಡ್ಡದಾಗೇ ಇರಬೇಕು ಅನ್ನೋ ಒಂದು ರೀಸನ್ಗೆ ನಾನು ಈ ರೀತಿ ದೊಡ್ಡದಾಗಿರೋಂಥದ್ದು ಹಾಕಿದ್ದೀನಿ.
Hi, hello, welcome back to our channel. ಬನ್ನಿ ಫ್ರೆಂಡ್ಸ್, ನಾವಿವಾಗ ಬೊಮ್ಮನಹಳ್ಳಿಗೆ ಶಾಪಿಂಗ್ಗೆ ಹೋಗ್ತಾ ಇದ್ದೀವಿ.
ಅದಾದಮೇಲೆ ನಮ್ಮದು ಮೊನ್ನೆ ಎಲ್ಲೋ ಹೊರಗಡೆ ಹೋಗಿದ್ವಿ, ಅದೊಂದಿಷ್ಟು ಕ್ಲಿಪ್ಪಿಂಗ್ ಇತ್ತು, ಅದನ್ನು ಹಾಗೆ ಹಾಕಿದ್ದೀನಿ ನೋಡಿ.
ಯಾರ್ಯಾರು ಅಂತಂದರೆ ಚಿನ್ನಿಮ್ಮ ಬಂದಿದ್ದಾಳೆ, ಜೊತೆಗೆ ಅವ್ರ ಅಮ್ಮ ಕೂಡ ಬರ್ತಾ ಇದ್ದಾಳೆ.
ಮತ್ತು ಇದು ನಮ್ಮೂರ ರೈಲ್ವೆ ಸ್ಟೇಷನ್ ಇರ್ಬೋದು, ಅಷ್ಟೊಂದಾಗಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ.
ನಮ್ಮೂರು ರೈಲ್ವೆ ಸ್ಟೇಷನ್ ತೋರಿಸ್ತೀನಿ, ಅಲ್ಲಿ ಮುಂದೆ ಹೋಗಿದ್ದೆ. ಈಗ ಸದ್ಯಕ್ಕೆ ನಾವು ಹೊರಡುವಂತ.
ನಮ್ಮೂರು ರೈಲ್ವೆ ಸ್ಟೇಷನ್ ಇರ್ಬೋದು ಅನ್ಕೋತೀನಿ. ಇಲ್ಲೇ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ವಿ. ಹೌದು ಸ್ನೇಹಿತರೆ, ಇದು ನಮ್ಮೂರದೇ, ನಮ್ಮೂರು ರೈಲ್ವೆ ಸ್ಟೇಷನ್.